ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೀನಾ ಕಿರಣ್, ಆರ್ಟಿಸ್ಟ್, Kannada film industry. ಸುಮಾರು ಜನರಿಗೆ ಆಲ್ರೆಡಿ ಗುರ್ತಾಗಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನರಿಗೆ ಗುರ್ತಾಗಲಿಕ್ಕಿದೆ ಇನ್ನೂ, ಅದೇ ಪ್ರಯತ್ನದಲ್ಲಿದ್ದೀನಿ. ನಾನು ಮೂಲತಃ ಆ್ಯಕ್ಚುಲಿ ಹುಟ್ಟಿದ್ದು ಶಿಕಾರಿಪುರ ಅಂತ ಶಿವಮೊಗ್ಗ ಡಿಸ್ಟ್ರಿಕ್ಟಲ್ಲಿ. ಬೆಳೆದಿದ್ದು ಸುಮಾರು ಕಡೆ, ಅಂದರೆ because ತಂದೆ ಟ್ರಾನ್ಸ್ಫರಬಲ್ ಜಾಬಲ್ಲಿದ್ದರು ಬ್ಯಾಂಕಲ್ಲಿ, ಹಾಗಾಗಿ ಬೇರೆ ಬೇರೆ ಊರುಗಳಲ್ಲಿದ್ದರು. ತುಮಕೂರಲ್ಲಿದ್ವಿ, ಹಾಗೆ ಶಿಕಾರಿಪುರದಲ್ಲಿದ್ವಿ. ಅಲ್ಲಿಂದ ನನ್ನ ಸ್ಟಡೀಸ್ಗೋಸ್ಕರ ನಾನು ಮೈಸೂರಿಗೆ ಬಂದೆ. ಮೈಸೂರಿಂದ ನೆಕ್ಸ್ಟು ಬ್ಯಾಂಗ್ಳೂರಿಗೆ ಬಂದೆ. ಸೊ ಈಗ ನಾನು ಬ್ಯಾಂಗ್ಳೂರಲ್ಲಿ ಜೆ ಪಿ ನಗರದಲ್ಲಿ ನಿಮ್ಮ ಒಂದು ನಿವಾಸದಲ್ಲಿ ಇದ್ದೀನಿ, ಜೆ ಪಿ ನಗರ ಐದನೇ ಫೇಸಲ್ಲಿ. ನನ್ನ ಫ್ಯಾಮಿಲಿ ಬಗ್ಗೆ ಹೇಳಬೇಕು ಅಂತಂದರೆ ಟೋಟ್ಲಿ ನಾವು ಎಂಟು ಜನ ಸಿಸ್ಟರ್ಸು. ತಂದೆ ಬ್ಯಾಂಕಲ್ಲಿದ್ದರು, ಅಮ್ಮ ಹೌಸ್ ವೈಫು. ತಂದೆ ಬ್ಯಾಂಗ್ಳೂರ್ನವ್ರು ಮೂಲತಃ, ಅಮ್ಮ ಶಿವಮೊಗ್ಗ ಸೈಡು ಶಿರಾಳಕೊಪ್ಪ ಅಂತ ಇದೆ, ಅಲ್ಲಿಂದ ಮದುವೆ ಮಾಡಿಕೊಂಡು ಅಮ್ಮನನ್ನು ಕರ್ಕೊಂಡು ಬಂದಿದ್ದು. ಸೊ ನಾವು ಎಂಟು ಜನ ಸಿಸ್ಟರ್ಸು, ನೋ ಬ್ರದರ್ಸ್. ಸೊ ತುಂಬ ದೊಡ್ಡ ಫ್ಯಾಮಿಲಿ, ಹಾಗೆ ಒಂದು ಸುಂದರವಾದ ಕುಟುಂಬ ಅಂತಲೇ ಹೇಳ್ಬೋದು. I am so lucky actually, ಈ ಕುಟುಂಬದಲ್ಲಿ ನಾನು ಒಬ್ಳಾಗಿದ್ದೀನಿ ಅಂತ ಹೇಳ್ಕೊಳ್ಳಿಕ್ಕೆ ತುಂಬ ಸಂತೋಷ ಪಡ್ತೀನಿ. ನನ್ನ ಎಜುಕೇಷನ್ ಆ್ಯಕ್ಚುಲಿ ನನಗೆ ತುಮಕೂರಲ್ಲಿ ಮಾಡಿದೆ. ಒಂದು ಥರ್ಡ್ ಸ್ಟ್ಯಾಂಡರ್ಡ್ವರೆಗೆ ತುಮಕೂರಲ್ಲಿ ಆಯಿತು. ಅಲ್ಲಿಂದ up to S S L C ನಾನು ಶಿಕಾರಿಪುರಲ್ಲಿ ಓದಬೇಕಾಯಿತು. ಅಲ್ಲಿಂದ ನೆಕ್ಸ್ಟು ನಾನು ಡಿಪ್ಲೊಮೊ ಇನ್ ಎಲೆಕ್ಟ್ರಾನಿಕ್ಸ್ ಮಾಡಲಿಕ್ಕೋಸ್ಕರ ನಾನು ಮೈಸೂರಿಗೆ ಬಂದೆ. ಜೆ ಎಸ್ ಎಸ್ ವುಮೆನ್ಸ್ ಪಾಲಿಟೆಕ್ನಿಕಲ್ಲಿ ಡಿಪ್ಲೊಮಾ ಇನ್ ಎಲೆಕ್ಟ್ರಾನಿಕ್ಸ್ ಮಾಡಿದೆ. ಅದಾದ ನಂತರ ಪಕ್ಕದಲ್ಲೇ ನಮ್ಮ ಒಂದು ಜೆ ಎಸ್ ಎಸ್ ಅವ್ರದ್ದೇ engineering college J C E ಅಂತ ಇದೆ, ಅಲ್ಲಿ ನಾನು P G diploma in computer applications ಮಾಡಿದೆ. ಹಾಗೆಯೇ ನಾನು ಮೈಸೂರಲ್ಲಿ ಬನ್ಮಯಾಸ್ ಪಾಲಿಟೆಕ್ನಿಕ್ ಅಂತ ಇದೆ, ಅಲ್ಲಿ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ವರ್ಕ್ ಮಾಡ್ತಾ ಮಾಡ್ತಾ ಒಂದಿನ ಏನಾಯಿತು, ಬ್ಯಾಂಗ್ಳೂರಿಂದ ಯಾವುದೋ ಒಂದು ಪಾಲಿಟೆಕ್ನಿಕ್ ಅವರು ಎಕ್ಸ್ಟರ್ನಲ್ ಆಗಿ ಬಂದಿದ್ದರು. ಸೊ ಸ್ಟೂಡೆಂಟ್ಸಿಗೆ ಎಕ್ಸ್ಟರ್ನಲ್ ಆಗಿ ಬಂದಾಗ ನನ್ನ ಪರಿಚಯ ಆಯಿತು. ಸೊ ಅವರು ನನಗೆ ಕೇಳಿದ್ರು, ನೀವೇನಾದರೂ ಬ್ಯಾಂಗ್ಳೂರಿಗೆ ಬರಲಿಕ್ಕೆ ಇಂಟ್ರೆಸ್ಟ್ ಇದೆಯಾ, ಒಳ್ಳೆ ಕಡೆ ಕೆಲಸ ಕೊಡಿಸ್ತೀನಿ ಅಂತ. ಸೊ ನನಗೂ ಖುಷಿ ಆಯಿತು. So I should try for a better opportunity ಅಂದ್ಕೊಂಡು ನಾನೇನು ಮಾಡಿದೆ, ಓಕೆ ಅಂತ ಹೇಳಿಬಿಟ್ಟು ನೆಕ್ಸ್ಟು ನಾನು ಬ್ಯಾಂಗ್ಳೂರಿಗೆ ಶಿಫ್ಟ್ ಆದೆ. ಸೊ ಬ್ಯಾಂಗ್ಳೂರಲ್ಲಿ ಎಲ್ಲಿ ಅಂದರೆ ಜೆ ಪಿ ನಗರದಲ್ಲಿ ವಿ ಟಿ ಪಾಲಿಟೆಕ್ನಿಕ್ ಅಂತ ಇದೆ. ಸೊ ವಿ ಟಿ ಪಾಲಿಟೆಕ್ನಿಕಲ್ಲಿ ನಾನು ಅಸಿಸ್ಟೆಂಟ್ ಲೆಕ್ಚರರ್ ಆಗಿ ಕೆಲಸಕ್ಕೆ ಜಾಯ್ನ್ ಆದೆ. Almost one one and half year ಕೆಲಸ ಮಾಡಿದೆ. ಜಯನಗರಲ್ಲಿ ಥರ್ಡ್ ಬ್ಲಾಕಲ್ಲಿ ಒಂದು ಹಾಸ್ಟೆಲಲ್ಲಿ ಕೂಡ ಇದ್ದೆ. ಸೊ ಆ ಟೈಮಲ್ಲಿ ಏನಾಯಿತು, ಹಾಸ್ಟೆಲಲ್ಲಿ ಇದ್ದಾಗ ಕೆಲವರೆಲ್ಲ ಒಂದು ಬೇರೆ ಬೇರೆ ಊರಿಂದ ಹುಡುಗಿಯರು ಇರ್ತಾರೆ, ಹಾಗಾಗಿ ಹಾಗೆ ಇಂಟ್ರ್ಯಾಕ್ಟ್ ಮಾಡುವಾಗ ಕೇಳಿದ್ರು, ನೀನು ಯಾಕೆ ಫಿಲ್ಮ್ ಇಂಡಸ್ಟ್ರಿಗೆ ಟ್ರೈ ಮಾಡಬಾರ್ದು ಅಂತೆಲ್ಲ ಕೇಳ್ತಾಯಿದ್ರು. ಅದು ನನಗೂ ಏನು ಅನ್ನಿಸ್ತಾ ಇತ್ತು ಅಂತಂದರೆ, ನಾನು ಸಿನಿಮಾಗಳು ನೋಡುವಾಗ ಇದು ನೋಡುವಾಗ ನನಗೆ ಒಂದು ಏನೋ ನನಗೆ ಗೊತ್ತಿಲ್ಲದೆ ಒಂದು ಆ ಇಂಟ್ರೆಸ್ಟ್ ಬೆಳೀತಾ ಇತ್ತು. ಆರ್ಟಿಸ್ಟ್ಗಳನ್ನ ನೋಡುವಾಗ ನನಗೆ ತುಂಬ ಖುಷಿಯಾಗೋದು, ಆ ಎಕ್ಸೈಟ್ಮೆಂಟ್ ಲೆವೆಲ್ಲೇ ಒಂಥರ ಬೇರೆ ಇತ್ತು. ಸೊ ನನಗೆ ಆವಾಗ ನಾನು ಅಂದ್ಕೊಳ್ತಾ ಇದ್ದೆ, ನಾನು ಒಂದು ಆರ್ಟಿಸ್ಟ್ ಆಗ್ಬೋದಾ ಅಂತ ಒಂದು ನನ್ನ ಮನಸ್ಸಲ್ಲಿ ಆಸೆ ಇತ್ತು. ಇವ್ರು ಯಾವಾಗ ನನಗೆ ನಮ್ಮ ಹುಡುಗಿಯರೆಲ್ಲ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಆವಾಗ I said okay, why shouldn't I try ಅಂತ ಆಯಿತು. ಕರೆಕ್ಟಾಗಿ ಆ ಟೈಮಲ್ಲಿ ನನಗೊಂದು ಆಪರ್ಚುನಿಟಿ ಕೂಡ ಬಂತು, ಒಂದು ರೀ ಮರಿಬೇಡ್ರಿ ಅಂತೇಳಿ ಒಂದು ಸೀರಿಯಲ್ಲು. ಆಗ ಏನಾಯಿತು, ನನಗೆ ಡೈರೆಕ್ಟರು ಪ್ರೊಡ್ಯೂಸರು ಆ ಕಾನ್ಸೆಪ್ಟೆಲ್ಲ ಏನೂ ಗೊತ್ತಿರಲಿಲ್ಲ. ಸೊ ನಾನೇನು ಮಾಡಿದೆ, ಅವರು ಹೇಳಿದ್ರು ಕರ್ಕೊಂಡು ಹೋಗ್ತೀನಿ ಬಾ ಅಂದರು ಫ್ರೆಂಡು, ಕರ್ಕೊಂಡು ಹೋದರು. ಅಲ್ಸೂರಲ್ಲಿ ಎಲ್ಲೋ ಶೂಟ್ ಆಯಿತು, ಚೆನ್ನಾಗಿ ಅನ್ನಿಸ್ತು. ಒಂದು ಹೀರೋಯಿನ್ಗೆ ನನ್ನ ತಂಗಿ ಪಾತ್ರವನ್ನು ಮಾಡಿದೆ. ಸೊ ನಂಗೆ ತುಂಬ ಖುಷಿ ಆಯಿತು, ಚೆನ್ನಾಗಿ ಅನ್ನಿಸ್ತು. ಎಲ್ಲರೂ ಅಲ್ಲಿದ್ದವರೆಲ್ಲ ಅಪ್ರಿಷಿಯೇಟ್ ಮಾಡಿದ್ರು, ಸೆಟ್ಟವರೆಲ್ಲ, ಏನೋ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರೋರ ಥರ ಮಾಡ್ತಾಯಿದ್ದೀರಾ, ನಿಮ್ಮದು ಫಸ್ಟ್ ಆ್ಯಕ್ಟಿಂಗ್ ಅಂತ ಗೊತ್ತಾಗ್ತಾನೇ ಇಲ್ಲ, ಫ್ರೆಷರ್ ಅನ್ನಿಸ್ತಾ ಇಲ್ಲ, ನೀವು ಯಾಕೆ ಇದನ್ನು ಕಂಟಿನ್ಯೂ ಮಾಡಬಾರ್ದು ಅಂದರು. ಎಲ್ಲೋ ಒಂದು ಮೂಲೆಯಲ್ಲಿ ನನಗೆ ಇದ್ದ ಆಸೆ ಇದು ಎಲ್ಲ ಒಂದು ಸ್ವಲ್ಪ ದೊಡ್ಡದಾಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಓಕೆ ಅಂತ ಅನ್ಕೊತಾ ಇದ್ದೆ ಮನಸ್ಸಲ್ಲಿ. ಹಾಗೆಯೇ ನಾನು ಪ್ಯಾರಲಲ್ಲಿ ನಾನು ಆ್ಯಕ್ಚುಲಿ ವರ್ಕ್ ಮಾಡ್ತಾಯಿದ್ದೆ. ಸೊ ವಿ ಟಿ ಪಾಲಿಟೆಕ್ನಿಕಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಸೊ ಅದು ಆದಮೇಲೆ ಏನಾಯಿತು, ವಿ ಟಿ ಪಾಲಿಟೆಕ್ನಿಕ್ ಬಿಟ್ಟೆ, ಬೇರೆ ಯಾವುದೋ ಪ್ರೈವೇಟ್ ಕಂಪ್ನಿ ಜಾಯ್ನ್ ಆದೆ. ಸೊ ಹಾಗೆಯೇ ಒನ್ ಬೈ ಒನ್ ಚೇಂಜಸ್ ಆಗ್ತಾಯಿತ್ತು. ಬಟ್ ಅಲ್ಲಿ ನಾನು ಹಾಸ್ಟೆಲಲ್ಲಿದ್ದಾಗ ರೀ ಮರಿಬೇಡಿ ಮಾಡಿದೆ. ಅದಾದಮೇಲೆ ಒಂದು ಮೆಕ್ಯಾನಿಕ್ ಮುದ್ದ ಅಂತ ಮಾಸ್ಟರ್ ಮಂಜುನಾಥ್ ಅವರದ್ದು ಒಂದು ಸೀರಿಯಲ್ ಕೂಡ ಅವಕಾಶ ಸಿಕ್ತು. ಜಸ್ಟ್ ಒನ್ ಡೇ ಕ್ಯಾರೆಕ್ಟರು, ಒಂದು ಆಫೀಸಲ್ಲಿ ಕೂತ್ಕೊಂಡು ಹರಟೆ ಹೊಡೆಯುವಂಥ ಒಂದು ಕ್ಯಾರೆ ಕ್ಯಾರೆಕ್ಟರು. ಅದ್ರ ಬಗ್ಗೆನೂ ಡೀಟೇಲ್ಸ್ ಗೊತ್ತಿಲ್ಲ, ಕೇಳಬೇಡಿ ದಯವಿಟ್ಟು. ಮತ್ತೆ ಏನಾಯಿತು, ಒಂದು ಯಾವುದೋ ಒಂದು ಮೆಗಾ ಸೀರಿಯಲ್ ಒಂದು ಅವಕಾಶ ಸಿಕ್ತು. ಅದರಲ್ಲಿ ಒಂದು ಹೀರೋಯಿನ್ ಆಗಿ ನನಗೆ ಅವಕಾಶ ಸಿಕ್ತು ಯಾರ್ದೋ ಮೂಲಕ. ನಾನು ಬಟ್ ಆಗ ಧೈರ್ಯ ಮಾಡಲಿಲ್ಲ, because ಇವಾಗಿರೋಷ್ಟು ಬೋಲ್ಡ್ನೆಸ್ ಆಗಲಿ ಅಥವಾ ಈಗಿರೋಷ್ಟು ಒಂದು ನಮಗೆ ಒಂದು ಪ್ರಪಂಚ ಜ್ಞಾನ ಇರಲಿಲ್ಲ ನನಗೆ ಆಗ. ಹೇಗಿರುತ್ತೆ ಅದು ಇದು ಅಂದ್ಕೊಂಡು ಸ್ವಲ್ಪ ಭಯಪಟ್ಟೆ ಆ ಟೈಮಲ್ಲಿ. ಬೇಡ ಅಂತ ಯಾರೋ ಹೇಳಿದ್ರು ಇಂಡಸ್ಟ್ರಿಯಲ್ಲಿ ಏನೋ ಹಂಗಾಗತ್ತೆ ಹೆಂಗಾಗತ್ತೆ ಅಂತ. ಸೊ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೆಂಗೆ ಅಂತಂದರೆ ಎಲ್ಲ ಒಂಥರ ತುಂಬ ಸಾಫ್ಟ್ ನೇಚರ್ಡು, ಅಫಿಷಿಯಲ್ ಇದು ಲೈಫ್ ನೋಡಿದವರು, ಮತ್ತು ಎಲ್ಲ ಬೇರೆ ಯಾವುದ್ರ ಬಗ್ಗೆನೂ ಗೊತ್ತಿಲ್ಲ ನಮಗೆ. ಈ ಥರ ಒಂದು ಸಿನಿಮಾ ಇಂಡಸ್ಟ್ರಿ ಆಗಲಿ ಅಥವಾ ಒಂದು ಈ ಫ್ಯಾನ್ಸಿ ಇದ್ರ ಬಗ್ಗೆ ವರ್ಲ್ಡ್ ಬಗ್ಗೆ ಗೊತ್ತಿರಲಿಲ್ಲ ನಮಗೆ. ಸೊ ಹಾಗಾಗಿ ನನಗೆ ಯಾವುದೋ ಒಂದು ಸಪೋರ್ಟು ಇರಲಿಲ್ಲ. So I just continue to be in ಪ್ರೊಫೆಷ್ನಲ್ ಲೈಫಲ್ಲೇ ನಾನು ಕಾರ್ಪೊರೇಟ್ ಲೈಫ್ ಕಂಟಿನ್ಯೂ ಮಾಡಿದೆ. ಹಾಗೆ ಸುಮಾರು I T ಕಂಪ್ನಿಗಳು ಇದೆಲ್ಲ ವರ್ಕ್ ಮಾಡಿ, so two thousand sixteen two thousand ಸಿಕ್ಸ್ಟೀನಲ್ಲಿ ನಾನು A C A world wide ಅಂತ ಒಂದು ಕಂಪ್ನಿಲಿ ವರ್ಕ್ ಮಾಡ್ತಾಯಿದ್ದೆ. ವರ್ಕ್ ಮಾಡುವಾಗ ಅಲ್ಲಿ ನನಗೆ ಒನ್ ಇಯರ್ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಸೊ ಕಾರಣಾಂತರದಿಂದ ಅದೆಲ್ಲ ಆಯಿತು, ನಂದು ಟ್ರೀಟ್ಮೆಂಟೆಲ್ಲ ಮುಗೀತು. ಟ್ರೀಟ್ಮೆಂಟ್ ಮುಗಿದ ನಂತರ ನಾನು ಒನ್ ಇಯರ್ ಟ್ರೀಟ್ಮೆಂಟ್ ಆಯಿತು. So I'm a breast cancer survivor. So ಎಲ್ರಿಗೂ ಒಂದು ಸ್ಮಾಲ್ ಮೆಸೇಜ್ ಕೊಡ್ತೀನಿ, ಬ್ರೆಸ್ಟ್ ಕ್ಯಾನ್ಸರ್ ಇದು ಬಂತು ಅಂದರೆ ದಯವಿಟ್ಟು ಯಾರೂ ಹೆದರ್ಕೊಳ್ಬೇಡಿ. ಯಾಕೆಂದರೆ ಯಾವುದೇ ಒಂದು ಕಾಯಿಲೆಗೂ ನಿಮ್ಮ ಧೈರ್ಯನೇ ನಿಮ್ಮನ್ನು ಸ್ಪೀಡಿ ರಿಕವರಿ ಅಂತ ಒಂದು ಮೋಟಿವೇಶನ್ ಆಗುವಂಥ ವಿಚಾರ. ದಯವಿಟ್ಟು ಯಾರೂ ಹೆದರ್ಕೊಳ್ಬೇಡಿ. ಸೊ ನಾನು ಕೂಡ ಅದರಿಂದ ಈಗ ಆಚೆ ಬಂದಿದ್ದೀನಿ ದೇವ್ರ ದಯದಲ್ಲಿ. ಸೊ ಈಗ ಆರಾಮಾಗಿದ್ದೀನಿ, ಆಲ್ಮೋಸ್ಟ್ ಎಂಟು ವರ್ಷ ಆಯಿತು. ಸೊ ನಾನೇನು ಮಾಡಿದೆ, ನಾನು ಕಾರ್ಪೊರೇಟ್ ಲೈಫ್ ನಂದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಎಂಡ್ ಆಯಿತು. So I had to leave the job, ಬಿಟ್ಟೆ. ನಂತರ ಏನು ಮಾಡೋದು ಏನು ಮಾಡೋದು ಯೋಚನೆ ಅದು ಇದು. ಸೊ ಒಂದು ಎರಡು ಮೂರು ಕಡೆ ಇಂಟರ್ವ್ಯೂ ಬಂತು, ಇಂಟರ್ವ್ಯೂಗೆ ಹೋದೆ. ಬಟ್ ಯಾಕೋ ಮನಸ್ಸು ಕಾರ್ಪೊರೇಟ್ ಲೈಫ್ ಕಡೆ ಬೇಡ ಅಂತ ಅನ್ನಿಸ್ತಾ ಇತ್ತು. ಸರಿ ಯೋಚನೆ ಮಾಡಿ ಅಲ್ಲಿಂದ ನನ್ನ ಹಸ್ಬೆಂಡ್ ಕೂಡ, so he was very very supportive, Kiran Bhat ಅಂತ ಹೇಳಿ. So he was a wonderful partner. So ಅವರು ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ನಿನ್ನ ನಿನ್ನಿಷ್ಟ, ನಿನಗೇನು ಬೇಕೋ ಅದನ್ನು ಮಾಡು, ನಾನು ನಿನಗೆ ಯಾವುದನ್ನು ಫೋರ್ಸ್ ಮಾಡಲ್ಲ. ಸೊ ಆಲ್ರೆಡಿ ನೀನು ತುಂಬ ಸಫರ್ ಆಗಿದೆಯಾ, ಬೇಡ. ಎಷ್ಟೋ ಅಂದರೆ ಎಷ್ಟೋ ಕಡೆ ಕೆಲಸ ಬಿಟ್ಟೆ, ಎಷ್ಟೋ ದಿನ ಹಾಸ್ಟೆಲಲ್ಲಿದ್ದೆ, ಹಾಸ್ಟೆಲಲ್ಲಿ ಊಟ ಸರಿ ಇರ್ತಾ ಇರಲಿಲ್ಲ, ಕಷ್ಟಪಟ್ಟೆ ತಿರುಗಿ ತಿರುಗಿ ಜಾಬ್ಗೆ ಅಂತ. ಆಗಿನ ಕಾಲದಲ್ಲಿ ನಾನು ಬಸ್ಗಳು ಹತ್ತಿ, ಎರಡು ಮೂರು ಬಸ್ ಹತ್ತಿ ಎರಡು ಮೂರು ಕಡೆ ಒಂದು ದಿನದಲ್ಲಿ ಮೂರ್ನಾಲ್ಕು ಕಡೆ ಇಂಟರ್ವ್ಯೂಗೆ ಹೋಗ್ತಾ ಇದ್ದೆ. ಮಧ್ಯಾಹ್ನ ಊಟ ಇರ್ತಾ ಇರಲಿಲ್ಲ, ಮತ್ತು ರಾತ್ರಿ ಬಂದು ಹಾಸ್ಟೆಲಲ್ಲಿ ಊಟ ಮಾಡಬೇಕಾಗಿತ್ತು. ಸೊ ತುಂಬಾ ಕಷ್ಟಪಟ್ಟೆ ಆಯಿತಾ. ಸೊ ಅದು ನನಗೇನಾಯಿತು, ಒಂದು ಹಠ ಬಂತು, ಏನಾದರೂ ಒಂದು ಸಾಧನೆ ಮಾಡಲೇಬೇಕು ಅಂತ. ಸೊ ಈ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಯಾವಾಗ ಕೆಲಸ ಹೋಯಿತು, ಕಾರ್ಪೊರೇಟ್ ವರ್ಲ್ಡ್ಗೆ ಒಂದು ಫುಲ್ ಸ್ಟಾಪ್ ಹಾಕಿ ನೆಕ್ಸ್ಟ್ ಏನು ಮಾಡಿದೆ, ನಾನು ಒಂದು ಟೂ ಮಂತ್ಸ್ ರೆಸ್ಟ್ ಮಾಡಿದೆ. Because ನಂದು ಸರ್ಜರಿ ಇದು ಎಲ್ಲ ಮುಗ್ದಿತ್ತು. ಆ ಟೈಮಲ್ಲಿ ನಾನು I was suppose to take rest rest ತೊಗೋಬೇಕಿತ್ತು. So rest ಮಾಡೋಣ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಹಾಗೆ ಹೇಳಿದರು, ಸ್ವಲ್ಪ ದಿನ ರೆಸ್ಟ್ ಮಾಡು, ಆಮೇಲೆ you can take a call ಅಂತ ಹೇಳಿದ್ರು. ಅಷ್ಟರಲ್ಲಿ ಏನಾಯಿತು, so we have a family member who's a director, Deepak Madhuvanahalli ಅಂತ. ಸೊ ಆಲ್ರೆಡಿ ಸುಮಾರು ಜನ ಅವ್ರ ಹೆಸರು ಕೇಳಿರ್ತೀರ. ಒಂದು ಎರಡು ಮೂರು ಮೂವಿ ಆಗಿದೆ ಅವ್ರದ್ದು. ಭಾಗ್ಯರಾಜ್ ಅಂತ ದರೋಡೆ, ಕಳ್ಬೆಟ್ಟದ ದರೋಡೆಕೋರರು ಅಂತ, ಮತ್ತು ನೆಕ್ಸ್ಟ್ ಬಾ ಒಂದು ರಾಜು ಜೇಮ್ಸ್ ಬಾಂಡ್ ಅಂತ ಮಾಡಿದ್ದಾರೆ. ನಾನು ಕೂಡ ಅದರಲ್ಲಿ ಮಾಡಿದ್ದೀನಿ. ಸದ್ಯದರಲ್ಲೇ ಬಿಡುಗಡೆ ಆಗ್ತಾ ಇದೆ. So I am eagerly waiting for that movie to get released. So ಏನಾಗುತ್ತೆ, ಸೊ ಅವರು ನನಗೆ ಮಾತಾಡ್ತಾ ಇರುವಾಗ ಏನೋ ಒಂದು ನನಗೆ ಒಂದು ಮೋಟಿವೇಶನ್ ಬಂತು. ಮಾತಾಡ್ತಾ ಮಾತಾಡ್ತಾ ಕೇಳಿದೆ, ನಾನು ಕೂಡ ಮೂವಿಲಿ ನಾನು ಸಿನಿಮಾ ಇಂಡಸ್ಟ್ರಿಗೆ ಮತ್ತೆ ಬರ್ಬೋದಾ ಅಂತ. ಅಫ್ಕೋರ್ಸ್ ಆಂಟಿ, ಡೆಫಿನೆಟ್ಲಿ, ಇದಕ್ಕೆ ಒಂದು ಏಜ್ ಏನೂ ಇಲ್ಲ ಅಲ್ವಾ ದೀಪು ಅಂತ ಕೇಳಿದೆ. ಈ ಸೈಡ್ ಇಲ್ಲ ಇಲ್ಲ, ನೀವು ಆರಾಮಾಗಿ ಮಾಡ್ಬೋದು ಅಂದರು. ಸ್ವಲ್ಪ ಅದೊಂದು ಮೋಟಿವೇಶನ್ ಆಯಿತು. ಆ ಟೈಮಲ್ಲಿ ಒಬ್ಬರು ರೂಪೇಶ್ ಕುಮಾರ್ ಅನ್ನೋರು ಕೂಡ ನನಗೆ ಆರ್ಟಿಸ್ಟು, ನಾ ಇವಾಗ ಸತ್ಯ ಸೀರಿಯಲಲ್ಲಿ ಮಾಡ್ತಾ ಇದ್ದಾರೆ, ನಾಗಿಣಿಲಿ ಮಾಡಿದರು. ಅವರು ಎಲ್ಲೋ ಎಫ್ ಬಿಲಿ ಫ್ರೆಂಡ್ ಆಗಿದ್ದರು. ಹಾಗೆಯೇ ನಾನು ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡುವಾಗ ಕೇಳಿದೆ, ನನಗೆ ಏನಾದರೂ ಒಂದು ಒಂದು ಹಿಂಟ್ಸ್ ಕೊಡಿ, I want to be an artist ಅಂತ. ಸೊ ಅವ್ರೇನು ಮಾಡಿದ್ರು, ಗುರುರಾಜ್ ಬನಾಜಿ ಅಂತೇಳಿ ಒಬ್ಬರು ಇದ್ದಾರೆ, he's a social worker. ಅಂದರೆ ಸಿನಿಮಾ ಇಂಡಸ್ಟ್ರಿಗೆ ಅವ್ರು even though he's not an artist ಅಥವಾ ಅವ್ರ ಆರ್ಟಿಸ್ಟ್ ಅಲ್ಲ, ಅಥವಾ ಯಾವುದೇ ಒಂದು ಸಿನಿಮಾ ಇಂಡಸ್ಟ್ರಿ ಬ್ಯಾಕ್ಗ್ರೌಂಡ್ ಇಲ್ಲದೆ ಇಂಡಸ್ಟ್ರಿ ಅವ್ರಿಗೆ ಸಪೋರ್ಟ್ ಮಾಡುವಂಥ ಕ್ಯಾರೆಕ್ಟರು. ಸೊ ತುಂಬ ಒಳ್ಳೆ ವ್ಯಕ್ತಿ. ಸೊ ನೀವು ನಂಬ್ತೀರಾ ಬಿಡ್ತೀರಾ, ನಾನು ಇವತ್ತುವರೆಗೂ ಪರ್ಸ್ನಲಿ ಮೀಟ್ ಆಗಿಲ್ಲ, ಬಟ್ ನನಗೆ ಪ್ರತಿಯೊಂದು ಅವ್ರ ಬಗ್ಗೆ ಗೊತ್ತು, ಅವರಿಗೆ ನನ್ನ ಬಗ್ಗೆ ಗೊತ್ತು. ಸದಾ ಇಂಟ್ರಾಕ್ಷನ್ ಇದ್ದೇ ಇದೆ ನಮ್ಮ ಇಬ್ಬರ ಮಧ್ಯದಲ್ಲಿ. ಇವತ್ತು ಕೂಡ ಬೆಳಿಗ್ಗೆನೂ ಕೂಡ ನನಗೆ ಒಂದು ಕಾಲ್ ಮಾಡಿ ಅವ್ರಿಗೆ ಯಾವುದೋ ಒಂದು ವಿಡಿಯೋ ಬೈಟ್ ಮಾಡಿ ಕಳಿಸಿ ಅಂತ ಕೇಳಿ ಕೇಳಿದರು. ಸೊ ಆ ವ್ಯಕ್ತಿ ಏನಾಯಿತು, ನನಗೆ ಇವರು ರೂಪೇಶ್ ಕಡೆಯಿಂದ ಅವರ ಪರಿಚಯ ಆಗಿ ಅವರ ಒಂದು ಗ್ರೂಪ್ಗೆ ನನ್ನ ಆ್ಯಡ್ ಮಾಡಿದ್ರು. ಸೊ ಅಲ್ಲಿಂದ ನನ್ನ ಸಿನಿಮಾ ಜರ್ನಿ ಒಂದು ಫಸ್ಟ್ ಮೆಟ್ಲು ಸ್ಟಾರ್ಟ್ ಆಯಿತು ಅಂತಲೇ ಹೇಳಬೇಕು. ಸೊ ಅವರು ಗ್ರೂಪಲ್ಲಿ ಆ್ಯಡ್ ಮಾಡಿದರು, ಅದರಲ್ಲಿ ಆಡಿಷನ್ಸ್ ಡೀಟೇಲ್ ಬರ್ತಾಯಿತ್ತು. ಸೊ ಅದರಲ್ಲಿ ನಾನು ಆಡಿಷನ್ಸ್ಗೆ ಕಳಿಸ್ತಾ ಇದ್ದೆ. ಬಟ್ ನನಗೆ ಇವಾಗಿನ ಒಂದು ಟೆಕ್ನಾಲಜಿ ಆಗಲಿ, ಇವಾಗಿನ ಒಂದು ಟ್ರೆಂಡ್ ಆಗಲಿ, ಸಿನಿಮಾ ಇಂಡಸ್ಟ್ರಿ ಬಗ್ಗೆ I was zero, ಏನಂದ್ರೆ ಏನೂ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಏನಾಯಿತು, ಒಂದು ಯಾವುದೋ ಒಂದು ರಾಧಾರಮಣ ಸೀರಿಯಲ್ ಬರ್ತಾ ಇತ್ತು. ಅದು ಆ ಸೀರಿಯಲ್ಗೆ ನನ್ನ ಒಬ್ಬ ಕಸಿನ್ನು ಕಲರ್ಸಲ್ಲಿ ಕೆಲಸ ಮಾಡ್ತಾಯಿದ್ರು, ಅವ್ರ ಕಡೆಯಿಂದ ಆಡಿಷನ್ಗೆ ಹೋದೆ. ಹೋಗುವಾಗ ಅಲ್ಲಿ ಅವ್ರು ಹೇಳಿದ್ರು, ನೀವಿನ್ನ ತುಂಬ ಹೊಸೊಬ್ಬರು, ಕಲಿಯೋದು ತುಂಬಾ ಇದೆ, ನೀವು ಒಂದು ಕೆಲಸ ಮಾಡಿ, ನೀವು ಆ್ಯಕ್ಟಿಂಗ್ ಕ್ಲಾಸಿಗೆ ಜಾಯ್ನ್ ಆಗಿ ಅಂದರು. ಓ, ಆ್ಯಕ್ಟಿಂಗ್ ಕ್ಲಾಸ್ ಇರತ್ತಾ, ಓಕೆ, it's a good idea ಅಂತ ಹೇಳಿ ಆ್ಯಕ್ಟಿಂಗ್ ಕ್ಲಾಸಿಗೆ ಜಾಯ್ನ್ ಆಗಲಿಕ್ಕೆ ಗುರುರಾಜ್ ಅವ್ರ ಸಹಾಯ ತೊಗೊಂಡೆ. ಸೊ ಅದರಿಂದ ನಾನು ಒಂದು ಉತ್ತರಳ್ಳಿನಲ್ಲಿ ಒಂದು ಸಾಯಿ ಅಭಿನಯ ಕ್ರಿಯೇಷನ್ಸ್ ಅಂದ್ಬಿಟ್ಟು ಆ್ಯಕ್ಟಿಂಗ್ ಕ್ಲಾಸಿಗೆ ಜಾಯ್ನ್ ಆಗಿ, ನಂತರ ಅಲ್ಲಿ ನಾನು ಆ್ಯಕ್ಟಿಂಗ್ ಕಲಿತು ಒಂದು ತ್ರೀ ಮಂತ್ಸ್ ಅಷ್ಟೇ, ಟೋಟ್ಲಿ ಒಂದು ಸಿಕ್ಸ್ ಮಂತ್ಸ್ ಕೋರ್ಸ್ ಅಂತ ಹೇಳಿದರು. ತ್ರೀ ಮಂತ್ಸ್ ಆಗ್ತಾಯಿತ್ತು, ಅಷ್ಟರಲ್ಲಿ ಅವಕಾಶಗಳು ಸ್ಟಾರ್ಟ್ ಆಯಿತು. ಫಸ್ಟು ಒಂದು ನಾನು ವಿತ್ ಡೈಲಾಗ್ಸ್ ನಾನು ಹೋಗಿದ್ದು ಒಂದು ಶಾಂತಂ ಪಾಪಂ. ಸೊ ನನ್ನ ಜರ್ನಿ ಅಲ್ಲಿಂದ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಸ್ಟೆಪ್ ಬೈ ಸ್ಟೆಪ್ ಬೆಳೆದು ಶಾಂತಂ ಪಾಪಮಿಂದ ಪುನಃ ನಂದು ಸಿನಿಮಾ ಸ್ಟಾರ್ಟ್ ಆಯಿತು. ಹಾಗೆ ಒಂದೊಂದೇ ಸಿನಿಮಾ ಆಯಿತು. ವಜ್ರಮುಖಿ ಅಂದ್ಬಿಟ್ಟು ಸಿನಿಮಾದಲ್ಲಿ ಫಸ್ಟ್ ಮೂವಿ ಮಾಡಿದ್ದು Vajramukhi, and I was with a combination of Neetu, Gaalipata Neetu ಇದ್ದಾರಲ್ಲ, ಅವರ ಕಾಂಬಿನೇಷನಲ್ಲಿ ನನಗೆ ಸಿನಿಮಾ ಕೂಡ ಸ್ಟಾರ್ಟ್ ಆಯಿತು. ಸೊ ತುಂಬಾ ಖುಷಿ ಆಯಿತು, ಯಾಕೆ ಅಂತಂದರೆ ಅಂಥ ಒಳ್ಳೆ ಆರ್ಟಿಸ್ಟ್ ಜೊತೆ ನಾನು ಮಾಡಿದೆ ಅನ್ನೋದೇ ಒಂದು ಹೆಮ್ಮೆ ನನಗೆ. ಸೊ ಅದೆಲ್ಲ ಆಯಿತು. So one by one movies ಎಲ್ಲ ಸ್ಟಾರ್ಟ್ ಆಯಿತು ನಂದು. ಸೊ ಹಾಗೆ ಮಧ್ಯೆ ಮಧ್ಯದಲ್ಲಿ ಸೀರಿಯಲ್ಗಳಲ್ಲಿ ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು.
ಸೊ ಹಾಗೆ ನನ್ನ ಸಿನಿ ಪಯಣ ಸ್ಟಾರ್ಟ್ ಆಯಿತು. ಸೊ ಹೋಗ್ತಾ ಕೆಲವು ಕಡೆ ತುಂಬ ಒಂಥರ ಹೆಸಿಟೇಷನ್ ಆಗ್ತಾಯಿತ್ತು. ಯಾಕೆ ಅಂತಂದರೆ ನನಗೆ ಕಾರ್ಪೊರೇಟ್ ವರ್ಲ್ಡಿಂದ ಬಂದಿರೋದ್ರಿಂದ ನನಗೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಡಿಫ್ರೆನ್ಸಸ್ ಗೊತ್ತಿರಲಿಲ್ಲ. ನಮ್ಮದ್ರಲ್ಲೆಲ್ಲ ಹೇಗೆ ಅಂತಂದರೆ ಇಂಜಿನಿಯರ್ಸ್ ಆಗಲಿ ಅಥವಾ ಬೇರೆ ಓದಿರೋರಾಗಲಿ, ಸೊ ಕಾರ್ಪೊರೇಟ್ ಅಂದರೆ corporate, everybody was treated in the same way. So ಎಲ್ಲರಿಗೂ ಒಂದೇ ಒಂದು ಟ್ರೀಟ್ಮೆಂಟ್ ಸಿಗ್ತಾಯಿತ್ತು. ಬಟ್ ಇಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ನನಗೆ ನೋಡುವಾಗ ನಂಗೆ ತುಂಬ ಶಾಕ್ ಆಯಿತು. ಏನಂದರೆ ಸೀನಿಯರ್ ಆರ್ಟಿಸ್ಟ್ಗಳಂದರೆ ಬೇರೆ ಅಥವಾ ಜೂನಿಯರ್ ಆರ್ಟಿಸ್ಟ್ ಅಂದರೆ ಬೇರೆ ಥರ ಇದು ಮಾಡ್ತಾರೆ, ಟ್ರೀಟ್ ಮಾಡ್ತಾರೆ. ಮತ್ತು ನಮಗೆ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಮಧ್ಯದಲ್ಲಿರೋರು ನಮಗೆ ಹೇಗೆ ಬಿಹೇವ್ ಮಾಡಬೇಕಂತ ಗೊತ್ತಿರಲಿಲ್ಲ. ಅದು ಸಿಕ್ಕಾಪಟ್ಟೆ ಮುಜುಗರ ಆಗ್ತಾಯಿತ್ತು ನನಗೆ. ಇನಿಷಿಯಲಿ ತುಂಬಾ ಮುಜುಗರ ಆಗ್ತಿತ್ತು. ಕೆಲವೊಂದು ಸರಿ ಅಪ್ಪ ಏನಕ್ಕಪ್ಪ ಬಂದೆ ಇಂಡಸ್ಟ್ರಿಗೆ ಅನ್ನೋ ಥರನೂ ಆಗೋಯ್ತು ನನಗೆ. ಬಟ್ ಏನು ಮಾಡೋದು, ನನಗೆ ಆ ಒಂದು ಹುಚ್ಚು ಇತ್ತು ಅಂದರೆ ನನಗೆ ಈ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು, ನಾನು ಒಂದು ಪಾಪ್ಯುಲರ್ ಆರ್ಟಿಸ್ಟ್ ಆಗಬೇಕು, ಹೊರಗಡೆ ಜನರಿಗೆ ನನ್ನ ಗುರ್ತಾಗಬೇಕು, ಜನ ಓಡಾಡ್ತಾ ಇರುವಾಗ ನನ್ನ ನೋಡಿ ಸೆಲ್ಫಿ ಅಂತ ಕೇಳಬೇಕು, ಏನೇನೋ ಕನಸುಗಳು. ಸೊ ಒಂದ್ಸರಿ ಎಷ್ಟೋ ಜನ ಹೇಳ್ತಾರೆ ಇಂಡಸ್ಟ್ರಿಯಲ್ಲಿ ಒಂದ್ಸರಿ ಮುಖಕ್ಕೆ ಬಣ್ಣ ಹಚ್ಚಿದ್ವಿ ಅಂತಂದರೆ ಇದರಿಂದ ಹೊರಗೆ ಹೋಗೋದು ತುಂಬ ಕಷ್ಟ ಅಂತ. ಆ ಪರಿಸ್ಥಿತಿನ ನಾನು ಎದುರಿಸ್ತಾ ಇದ್ದೀನಿ. ಎಷ್ಟೇ ಕಷ್ಟ ಬಂದರೂ ಏನೇ ಪ್ರಾಬ್ಲಮ್ ಆದ್ರೂ ನಾನು ಇಂಡಸ್ಟ್ರಿ ಬಿಡ್ತಾ ಇಲ್ಲ, ಅದಕ್ಕೆ ಮನಸ್ಸು ಬರ್ತಾ ಇಲ್ಲ ನನಗೆ. ಎನಿವೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಡೆಡಿಕೇಶನ್ ಇಂಪಾರ್ಟೆಂಟು. ಹಾಗಿದ್ರೇ ನಾವು ಬೆಳಿಲಿಕ್ಕೆ ಸಾಧ್ಯ. ಕಷ್ಟ ಅದೆಲ್ಲ ಒಂದು ಸೈಡ್ಗೆ ಇಟ್ಬಿಟ್ಟು ಸೊ ನಮ್ಮದು ಏನು ಹಾರ್ಡ್ ವರ್ಕ್ ಇರುತ್ತೆ, ನಮ್ಮ ಒಂದು ಡೆಡಿಕೇಶನ್ ಏನಿರುತ್ತೆ ತೋರಿಸಿದ್ರೆ ನಾವು ಖಂಡಿತ ಬೆಳಿಲಿಕ್ಕೆ ಸಾಧ್ಯ ಅಂತ ಅಂದ್ಕೊಳ್ತೀನಿ. ಸೊ ಈಗಾಗಲೇ ನಾನು ಆಲ್ಮೋಸ್ಟ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಮೂವಿ ಆಗಿದೆ. ಅದರಲ್ಲಿ ಒಂದು ಎಂಟು ಮೂವಿ ರಿಲೀಸ್ ಆಗಿದೆ. ಸದ್ಯದರಲ್ಲೇ ಸುಮಾರು ಮೂವಿಗಳು ಬಿಡುಗಡೆಗೆ ಕೂಡ ರೆಡಿ ಇದೆ. ಸೊ ಬಿಡುಗಡೆ ಆಗಿರೋ ಮೂವಿ ವಜ್ರಮುಖಿ, ಗೌಡ್ರ ಸೈಕಲ್ಲು, ಮತ್ತು ಬಡವ ರಾಸ್ಕಲ್ಲು. ಬಡವ ರಾಸ್ಕಲ್ಲು ಡಾಲಿ ಧನಂಜಯ ಅವ್ರ ಜೊತೆ ಕಾಂಬಿನೇಷನಲ್ಲಿ ಮಾಡಿದೆ. ಒಂದು ಚಿಕ್ಕ ಒಂದು ಸೀನ್ ಆದ್ರೂ ಒಂಥರ ಇಡೀ ಕರ್ನಾಟಕಕ್ಕೆ ಗೊತ್ತಿರೋವಂಥ ಸೀನು. ಅದರಲ್ಲಿ ಒಬ್ಬ ಹುಡುಗ ಕೆ ಟಿ ಎಮ್ ಬೈಕ್ ಬೇಕು ಅಂತ ಹಠ ಮಾಡ್ತಾ ಇರ್ತಾನೆ. ಆ ಆ ಕೆ ಟಿ ಎಮ್ ಬೈಕ್ ಬೇಕಂತ ಹಠ ಮಾಡೋ ಹುಡುಗನ ಅಮ್ಮನ ಕ್ಯಾರೆಕ್ಟರ್ ನಾನು ಮಾಡಿದ್ದೀನಿ. ಸೊ ಡಾಲಿ ಅವ್ರು ಬಂದು ಅವನಿಗೆ ಬುದ್ಧಿ ಹೇಳಿ ಬೈದು ಕರ್ಕೊಂಡು ಹೋಗುವಂಥ ಕ್ಯಾರೆಕ್ಟರು. ಸೊ ಆ ಒಂದು ಮನೆ ಕೆಲಸದವಳ ಪಾತ್ರ. ಸೊ ನನ್ನ ನೋಡಿದ್ರೆ ತುಂಬ ಜನ ಗುರ್ತು ಹಿಡ್ದಿಲ್ಲ. ಸೊ ಯಾಕೆಂತಂದರೆ ನಾನು ಥಿಯೇಟ್ರಲ್ಲಾಗಲಿ ಅಥವಾ ಹೊರಗಡೆ ಹೋದಾಗ್ಲಾಗಲಿ ಸುಮ್ಮನೆ ಇವಾಗ ನಮ್ಮನ್ನು ನಾವೇ ಗುರ್ತು ಮಾಡ್ಕೊಳ್ಬೇಕು, ನಮ್ಮನ್ನು ನಾವೇ ಮೋಟಿವೇಟ್ ಮಾಡ್ಕೊಳ್ಬೇಕು, ಇಲ್ಲದಿದ್ದರೆ it's not very easy. So ಹಾಗಾಗಿ ನಾನೇ ಯಾರನ್ನ ಹತ್ರ ಮಾತಾಡುವಾಗ ಏನು ಮಾಡ್ತಿದ್ದೀರಾ ಅದು ಇದು ಕೇಳುವಾಗ ನಂಗೆ ನಾನು ಹೇಳ್ಕೊಳ್ತೀನಿ. ಅದರಲ್ಲಿ ನನಗೇನು ಇದಿಲ್ಲ, ನಾಚಿಕೆನೂ ಇಲ್ಲ ಅಥವಾ ಅಹಂಕಾರನೂ ಇಲ್ಲ. ನಾನು ಆರ್ಟಿಸ್ಟು, ಈ ಥರ ಅಪ್ಕಮಿಂಗ್ ಆರ್ಟಿಸ್ಟು, ನಾನೀಗ ಬೆಳೀತಾ ಇದ್ದೀನಿ, ಒಂದು ಒಳ್ಳೆ ಮೂವಿ ಮಾಡಿದ್ದೀನಿ, ಒಂದು ಒಳ್ಳೆ ಸೀನ್ ಮಾಡಿದ್ದೀನಿ. ನೋಡಿದ್ದೀರಾ ಮೂವಿ ಅಂದರೆ, ಮೇಡಮ್ ನಾನು ನಾಲ್ಕು ಸರಿ ನೋಡಿದ್ದೀನಿ, ಐದು ಸರಿ ನೋಡಿದ್ದೀನಿ ಅಂತ ಹೇಳಿದವರು ಇದ್ದಾರೆ. ನನ್ನ ಗುರ್ತಾಗ್ಲಿಲ್ವಾ ನಿಮಗೆ ಅಂತ ಕೇಳಿದ್ದೀನಿ. ಅವಾಗ ಹ್ಞೂ ಮೇಡಮ್ ಈ ಸೀನ್ ಹೇಳಿದ ತಕ್ಷಣ ನೀವಾ ಮೇಡಮ್ ಅದು, ಓ ಶೆಟ್ ಗೊತ್ತೇ ಆಗಿಲ್ಲ ಮೇಡಮ್, ನಿಜವಾಗಿಯೂ ನೀವಿರೋದೇ ಒಂಥರ ಇದ್ದೀರಾ, ಅದರಲ್ಲೇ ಒಂಥರ ಡಿಫ್ರೆಂಟ್ ಲುಕ್ ಇದೆ ಅಂತ. Of course it's a makeup magic ಅದೆಲ್ಲ. ಸೊ ಆ್ಯಕ್ಟಿಂಗ್ ತುಂಬ ಇಷ್ಟಪಟ್ಟರು, ಎಲ್ಲರೂ ತುಂಬ ಇಷ್ಟಪಟ್ಟರು. ಈವನ್ ಡಾಲಿ ಸರ್ ಕೂಡ ಹೇಳಿದ್ರು, ಚೆನ್ನಾಗಿ ಮಾಡಿದ್ರಿ ಮೇಡಮ್ ಅಂತ. ನನಗೆ ಅದಕ್ಕಿಂತ ಖುಷಿ ಇನ್ನೇನೂ ಇಲ್ಲ. ತುಂಬಾ ಖುಷಿ ಪಟ್ಟೆ ಅವರ ಒಂದು ಮಾತು ಕೇಳಿ. So it was like a blessing for me. So ಹಾಗಾಯಿತು. ನೆಕ್ಸ್ಟ್ ಅದೇ ಥರ ಒಳ್ಳೊಳ್ಳೆ ಮೂವಿಗಳು ಮಾಡಿದೆ. ಇವಾಗ ನೆಕ್ಸ್ಟು ರೀಸೆಂಟಾಗಿ ಒಂದು ಧೈರ್ಯಂ ಸರ್ವತ್ರ ಸಾಧನಂ ಅಂತ ಮೂವಿ ಕೂಡ ಫೆಬ್ರವರಿಯಲ್ಲಿ ರಿಲೀಸ್ ಆಯಿತು. ಅದರಲ್ಲಿ ಒಂದು ಗೌರಿ ಅಜ್ಜಿನ ಒಂದು ಪಾತ್ರ ಮಾಡಿದೆ. ಆಲ್ಮೋಸ್ಟ್ ಎಂಟೈರ್ ಮೂವಿಲಿ ಇದ್ದೀನಿ ನಾನು. ಒಳ್ಳೊಳ್ಳೆ ಒಂದು ಸೀನಲ್ಲಿ ನನ್ನ ಪಕ್ಕ ಒಂದು ವಿಲೇಜ್ನಲ್ಲಿ ಅಜ್ಜಿ ಕ್ಯಾರೆಕ್ಟರು, ಸದಾ ಎಲ್ಲಡಿಕೆ ಹಾಕೊಂಡಿರುವಂಥ ಕ್ಯಾರೆಕ್ಟರ್ ಮಾಡಿದ್ದೆ. Almost like ninety five percent ಪೀಪಲ್ಗೆ ಯಾರೂ ಗೊತ್ತಿಲ್ಲ ನಾನೇ ಅಂತ ಹೇಳಿ. ನನ್ನ ಪರಿಚಯ ಇರೋರಿಗೆ, ನಾನು ಹೇಳಿರೋರ್ಗೋಸ್ಕರ ಹೇಳಿರೋದಕ್ಕೋಸ್ಕರ ಕೆಲವ್ರಿಗೆ ಗೊತ್ತಾಗಿದೆ ನಾನಂತ. And everybody like my acting. ಅದರಲ್ಲೂ ತುಂಬ ಚೆನ್ನಾಗಿತ್ತು ನಂದು ರೋಲು. ಸೊ ಅದಕ್ಕೆ ಕೂಡ ನನ್ನ ನನ್ನ ಯಾರ್ಯಾರು ನನಗೆ ಅವಕಾಶ ಕೊಟ್ಟಿದ್ದಾರೆ ಎಲ್ಲ ಡೈರೆಕ್ಟರ್ಸ್ಗೂ ನಾನು ತುಂಬ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನು ಸುಮಾರು ಮೂವಿಗಳು ರೆಡಿ ಇದೆ ರಿಲೀಸ್ಗೆ. ಒಂದು ವಿನೋದ್ ಪ್ರಭಾಕರ್ ಅವ್ರ ಮೂವಿ ಮಾದೇವ ಅಂತ, ಹಾಗೆ ಚಂದನ್ ಶೆಟ್ಟಿ ಅವ್ರ ಮೂವಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ. As of now it is already in Book My Show. So ದಯವಿಟ್ಟು ಬುಕ್ ಮೈ ಶೋನಲ್ಲಿ ನೋಡಿಕೊಂಡು ಮೂವಿ ರಿಲೀಸ್ ಡೇಟ್ ಸದ್ಯದರಲ್ಲೇ ಅನೌನ್ಸ್ ಆಗುತ್ತೆ, ನೀವು ಅದಕ್ಕೆ ಒಂದು ಇಂಟ್ರೆಸ್ಟೆಡ್ ಬಟನ್ ಒತ್ತಿ. ಆಮೇಲೆ ನೆಕ್ಸ್ಟು ರಾಜು ಜೇಮ್ಸ್ ಬಾಂಡ್ ಬರ್ತಾ ಇದೆ, ಪ್ರಾಬಬ್ಲಿ ಆಗಸ್ಟ್ ಸೆಪ್ಟೆಂಬರಲ್ಲಿ ಅದು ಬರ್ತಾ ಇದೆ ಎರಡು ಲ್ಯಾಂಗ್ವೇಜಲ್ಲಿ. ಸೊ ಅದರಲ್ಲಿನೂ ಕೂಡ ಮಾಡಿದ್ದೀನಿ. ಅದರಲ್ಲಿ ಫಸ್ಟ್ ರ್ಯಾಂಕ್ ರಾಜು ಇದೆ, ಹೀರೋ ಇದ್ದಾರಲ್ಲ ಅವರು ಗುರುನಂದನ್ ಅವರೇ ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅದರಲ್ಲಿ ಕೂಡ ಒಂದು ಒಳ್ಳೆ ಪಾತ್ರ ಮಾಡಿದ್ದೀನಿ. ನೆಕ್ಸ್ಟು ದಂಡಕ ಅಂತ ಒಂದು ಮೂವಿ ಬರ್ತಾ ಇದೆ, ಅದರಲ್ಲಿ ಕೂಡ ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ ನನಗೆ. ಸುಮಾರು ಮೂವಿಗಳು ಹೀಗೇ ರಿಲೀಸಿಗೆ ರೆಡಿ ಇದೆ. ಒಂದು ಕೆಂಡದ ಸೆರಗು ಅಂತ ಒಂದು ಲಂಬಾಣಿ ಕ್ಯಾರೆಕ್ಟರ್ ಮಾಡಿದ್ದೀನಿ ಅದರಲ್ಲಿ. ಹೀಗೆ ವಿಭಿನ್ನವಾದ ಪಾತ್ರಗಳಲ್ಲಿ ನನಗೆ ಅವಕಾಶ ಸಿಕ್ಕಿದೆ. ಆ್ಯಂಡ್ ಅಫ್ಕೋರ್ಸ್ ನನಗೆ ತುಂಬಾ ಇಷ್ಟ ಆಗೋದೇನು ಅಂದರೆ, ಒಂದೇ ಥರ ಸೊಫಿಸ್ಟಿಕೇಟೆಡ್ ಆಗಿ ಪಾತ್ರ ಮಾಡ್ಲಿಕ್ಕೆ ಖಂಡಿತ ಇಷ್ಟ ಇಲ್ಲ. ಒಂದು ಭಿಕ್ಷುಕಿ ಪಾತ್ರ ಆದರೂ ಪರವಾಗಿಲ್ಲ, ಒಂದು ಹುಚ್ಚಿ ಪಾತ್ರ ಆದರೂ ಪರವಾಗಿಲ್ಲ, ಒಂದು ವಯಸ್ಸಾಗಿರುವಂಥ ಪಾತ್ರ ಆದರೂ ಪರವಾಗಿಲ್ಲ, ಒಂದು ಗ್ಲಾಮರಸ್ ರೋಲ್ ಆದರೂ ಪರವಾಗಿಲ್ಲ. So I am ready to do any type of characters. But ಏನು ಅಂದರೆ ಸ್ವಲ್ಪ ಡೀಸೆಂಟಾಗಿ ತೋರಿಸ್ಬೇಕು ಅಷ್ಟಿದ್ರೆ ನಾನು I am ready to do even modern characters. ಇದು anything is fine for me. So ತುಂಬ ಖುಷಿ ಆಗುತ್ತೆ, ಯಾಕೆಂದರೆ ಆ್ಯಕ್ಟಿಂಗ್ ಅಂತ ಬಂದಾಗ ನನ್ನ ಜೀವನೇ ಅದು, ನನಗೆ ಅದು ಬಿಟ್ಟು ಬೇರೆ ಏನೂ ಇಲ್ಲ. ಸೊ ನಾನು ಈ ವಿಚಾರ ಈ ಟೈಮಲ್ಲಿ ನನ್ನ ಹಸ್ಬೆಂಡ್ ಬಗ್ಗೆ ಹೇಳಲೇಬೇಕು. ನನ್ನ ಹಸ್ಬೆಂಡ್ ತುಂಬ ಸಪೋರ್ಟಿವ್ ಆಗಿದ್ದರು. ಇದ್ದರು ಅಂದರೆ as of now he is no more. ನಾಲ್ಕು ವರ್ಷ ಆಯಿತು ತೀರ್ಕೊಂಡು, ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು. ತುಂಬಾ ಒಳ್ಳೆ ಸಪೋರ್ಟ್ ಆಗಿದ್ದರು. ಅಥವಾ ನಮ್ಮ ಅತ್ತೆ ಮಾವ ಯಾರಾದರೂ ಆಗಲಿ ಎಲ್ಲರೂ ತುಂಬಾ ಅಪ್ರಿಷಿಯೇಟ್ ಮಾಡ್ತಾಯಿದ್ರು ನನ್ನ ಒಂದು ಆ್ಯಕ್ಟಿಂಗು. ಇದನ್ನು ನೋಡಿಕೊಂಡು ಟಿ ವಿ ಸೀರಿಯಲ್ಸ್ದೆಲ್ಲ ನಮ್ಮ ಅತ್ತೆ ವಾಚ್ ಮಾಡ್ತಾಯಿದ್ರು. ತುಂಬ ಸಪೋರ್ಟ್ ಇತ್ತು ನಂಗೆ, ಅವ್ರ ಕಡೆಯಿಂದನೂ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ. ಹಾಗಾಗಿ ನಾನು ಇಂಡಸ್ಟ್ರಿಯಲ್ಲಿ ನಾನು ಹೆಜ್ಜೆ ಇಡಲಿಕ್ಕಾಗಲಿ ಅಥವಾ ಅದರಿಂದ ಸ್ವಲ್ಪ ಮುಂದುವರಿಲಿಕ್ಕಾಗಲಿ ನನಗೆ ಅವರೇ ಕಾರಣ. ಆ್ಯಂಡ್ my entire family ಎಲ್ರಿಗೂ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಏನಂತಂದರೆ, ಈ ಸಿನಿಮಾ ಇಂಡಸ್ಟ್ರಿ ವಿಚಾರ ಬಂದಾಗ ಈಗ ಇವಾಗಿನ ಪರಿಸ್ಥಿತಿ ತುಂಬಾ ಬೇಜಾರಾಗುತ್ತೆ. ಯಾಕೆಂದರೆ ತುಂಬ ಕನಸುಗಳನ್ನ ಹೊತ್ಕೊಂಡು, ತುಂಬ ಆಸೆ ಇಟ್ಕೊಂಡು ಬಂದಿರೋಂಥ ಇಂಡಸ್ಟ್ರಿ ಇದು. ಸೊ ಈಗ ಈ ಇಂಡಸ್ಟ್ರಿ ಹೇಗಿದೆ ಅಂದರೆ, ಯಾವ ಒಂದು ಹೊಸಬರಿಗೆ ಒಂದು ಅವಕಾಶಗಳು ಕಡಿಮೆ ಆಗಿದೆ. ಆಮೇಲೆ ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡೋ ಅಂಥದ್ದು ಬರೀ ಸ್ಟಾರ್ ಕಾಸ್ಟ್ ಇದ್ದರೆ ಮಾತ್ರ ನೋಡ್ತಾರೆ. ಸೊ ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಪ್ರತಿ ಒಂದು ಮನುಷ್ಯನೂ ಒಂದು ಜೀವನದಲ್ಲಿ ಒಂದು ಚಿಕ್ಕ ಪುಟ್ಟ ಹೆಜ್ಜೆ ಇಟ್ಟು ಇಟ್ಟುನೇ ನೆಕ್ಸ್ಟು ಬೆಳಿಲಿಕ್ಕೆ ಸಾಧ್ಯ ಅಲ್ವಾ? ಯಾವುದೇ ಒಂದು ಇಂಡಸ್ಟ್ರಿ ಆಗಲಿ, ನಮ್ಮ ಸಿನಿಮಾ ಇಂಡಸ್ಟ್ರಿನೇ ಅಲ್ಲ, ಈಗ ಒಂದು ಯಾವುದೋ ಒಂದು ಬಿಸ್ನೆಸ್ ತಗೊಳ್ಳಿ, ನೀವು ಒಂದೇ ಸರಿನೇ ನಾನು ಒಂದು ಕೋಟಿ ಹಾಕ್ಬಿಟ್ಟು ಬಿಸ್ನೆಸ್ ಮಾಡ್ತೀನಿ ಆಗತ್ತಾ? ಖಂಡಿತ ಇಲ್ಲ. ಸೊ ಚಿಕ್ಕ ಪುಟ್ಟದಾಗಿ ನಾವು ಬೆಳಿಬೇಕು, ಅದರಿಂದ ಬೆಳ್ಕೊಂಡು ಬೆಳ್ಕೊಂಡು ದೊಡ್ಡದಾಗಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಅದೇ ಥರ ಜನ ನಮ್ಮನ್ನು ಹೊಸ ಆರ್ಟಿಸ್ಟು ಹೊಸ ಆರ್ಟಿಸ್ಟ್ ಅಂತ ನೋಡೋದು ಬಿಟ್ಟುಬಿಟ್ಟು, ಓ ಇವರು ಒಬ್ಬರು ಆರ್ಟಿಸ್ಟು, ಇವರು ಮಾಡ್ತಾ ಇದ್ದಾರೆ, ಪ್ರಾಬಬ್ಲಿ ನಾಳೆ ಇವರು ಒಂದು ಬೆಳಿಬೋದು, ಯಾರಿಗೂ ಗೊತ್ತು ನಾವು ನಾಳೆ ಯಾವ ಥರ ಒಂದು ಹೆಸರು ಮಾಡ್ತೀವಿ ಅನ್ನೋದು ಯಾರಿಗೂ ಗೊತ್ತಿರಲ್ಲ, ಆಸೆ ಇಟ್ಕೊಂಡು ಬಂದಿರ್ತಾರೆ. ಸೊ ನಮಗೆ ಜನಗಳ ಸಪೋರ್ಟ್ ಬೇಕು. ಮುಂಚೆ ಜನ ಕ್ಯೂ ನಿಂತ್ಕೊಂಡು ಥಿಯೇಟ್ರಲ್ಲಿ ಟಿಕೆಟ್ ತೊಗೊಂಡು ತೊಗೊಂಡು ಹೋಗ್ತಾಯಿದ್ರು. ಯಾವಾಗ ಆನ್ಲೈನ್ ಟಿಕೆಟಿಗೆ ಬಂತು ಸ್ವಲ್ಪ ಸೋಂಬೇರಿಗಳಾದರು, ಯಾವಾಗ ಓ ಟಿ ಟಿ ಬಂತು ಫುಲ್ ಸೋಂಬೇರಿಗಳಾದರು. ಯಾರು ಹೋಗ್ತಾರೆ ಥಿಯೇಟ್ರಲ್ಲಿ ಟೂ ಅವರ್ಸ್ ಕೂತ್ಕೊಂಡು ಯಾರು ನೋಡ್ತಾರೆ, ಏನಕ್ಕೆ ಅಷ್ಟು ಖರ್ಚು ಮಾಡಬೇಕು, ಮನೇಲೆ ಕೂತ್ಕೊಂಡು ನೋಡೋಣ, ಅದು ಇಡೀ ಫ್ಯಾಮಿಲಿ ನೋಡ್ಬೋದಲ್ಲ ಓ ಟಿ ಟಿಗೆ ಒಂದು ವರ್ಷಕ್ಕೆ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂತ ಆ ಥರ ಮೆಂಟಾಲಿಟಿ ಬಂದ್ಬಿಟ್ಟಿದೆ. ಸೊ ನಾನೇನಂತಂದರೆ ನಮ್ಮ ಚೇಂಬರ್ ಅವ್ರಿಗಾಗಲಿ ಅಥವಾ whoever O T T concerned ಯಾರು ಪರ್ಸನ್ಸ್ ಇದ್ದಾರೆ, humble request as an artist ಏನಂತಂದರೆ, ಕೊಡಿ ಓ ಟಿ ಟಿಗೆ ಬೇಡ ಅಂತ ಹೇಳಲ್ಲ. ಯಾಕೆಂದರೆ ವಯಸ್ಸಾದವ್ರಿಗೆ ಇವರಿಗೆ ಹೊರಗಡೆ ಬರೋಕ್ಕೆ ಆಗದೆ ಇರೋಂಥ ಜನ ಪಾಪ ಮನೇಲಿ ಕೂತ್ಕೊಂಡು ನೋಡಲಿ. ಬಟ್ ಏನಂದರೆ ಒಂದು ಟೈಮ್ ಲಿಮಿಟ್ ಫಿಕ್ಸ್ ಮಾಡ್ಕೊಳ್ಳಿ. ಮೂವಿ ರಿಲೀಸ್ ಆಗಿ ಒಂದು ವರ್ಷನೋ ಒಂದೂವರೆ ವರ್ಷ ಆದಮೇಲೆ ನೀವು ಓ ಟಿ ಟಿ ಕೊಟ್ಟರೆ ಜನರಿಗೆ ಒಂದು ಅವಾಗೇನಾಗುತ್ತೆ, ಅಯ್ಯೋ ಹೊಸ ಕಂಟೆಂಟ್ ಇಲ್ಲ ಓ ಟಿ ಟಿಲಿ ಅಂತ ಥಿಯೇಟರ್ಗೆ ಬರಲಿಕ್ಕೆ ಪಾಸಿಬಿಲಿಟೀಸ್ ಇದೆ. ಅದು ಬಿಟ್ಬಿಟ್ಟು ಅಲ್ಲಿ ಥಿಯೇಟ್ರಲ್ಲಿ ಮೂವಿ ನಡೀತಾ ಇರುತ್ತೆ ಅಥವಾ ಇವಾಗ ಮೂವಿ ಹೋಗಿರುತ್ತೆ, ತಕ್ಷಣ ನಮಗೆ ಓ ಟಿ ಟಿಲಿ ಅದು ಸಿಗತ್ತೆ. ಮತ್ತು ಕೆಲವರೆಲ್ಲ ಕಾಪಿ ಮಾಡ್ತಾರೆ, ಕಾಪಿ ಬೇಕಿಲ್ಲ ಇದೆಲ್ಲ. ಸೊ ಆ ಥರ ಕಟ್ ಮಾಡೋದ್ರಿಂದ ಏನಾಗೋಗುತ್ತೆ, ಅವಕಾಶಗಳು ಅವರಿಗೆ ಯಾವಾಗ ಓ ಟಿ ಟಿಲಿ ಇಲ್ಲ, definitely people will come and watch in theatre. So ನನಗೆ ಹಾಗಂತ ಸ್ಟ್ರಾಂಗ್ ಒಂದು ಬಿಲೀಫ್ ಇದೆ, ಜನ ಬಂದು ಥಿಯೇಟ್ರಲ್ಲಿ ನೋಡ್ತಾರೆ, ಪುನಃ ವಾಪಸ್ ನಮ್ಮ ಇಂಡಸ್ಟ್ರಿ, ಹಳೇ ಕನ್ನಡ ಇಂಡಸ್ಟ್ರಿ ಅಥವಾ ಯಾವುದೋ ಬಾಲಿವುಡ್ಡು ಹಾಲಿವುಡ್ ಯಾವುದಾದ್ರೂ ಅಷ್ಟೇ, ಜನ ಥಿಯೇಟ್ರಿಗೆ ಬಂದು ಹೇಗೆ ಕ್ಯೂ ನಿಂತ್ಕೊಂಡು ಟಿಕೆಟ್ ತೊಗೊಂಡು ನೋಡ್ತಾ ಇದ್ರು. Okay, online booking is fine, but ಏನಂದರೆ ಅಟ್ಲೀಸ್ಟ್ ಥಿಯೇಟ್ರಲ್ಲಿ ಓಡಿಸಿ ಥಿಯೇಟ್ರಲ್ಲಿ ಓಡಿಸಿ ಒಂದು ಒಂದೂವರೆ ವರ್ಷ ಮಾಡಿ ಆಮೇಲೆ ಕೊಡಿ ಓ ಟಿ ಟಿಗೆ. ಡೆಫಿನೆಟಾಗಿ ಇವಾಗ ಸಿನಿಮಾ ಇಂಡಸ್ಟ್ರಿ ಖಂಡಿತ ಬೆಳೆಯುತ್ತೆ ಅಂತ ಅಂದ್ಕೊಳ್ತೀನಿ. ಆಮೇಲೆ ಹಾಗೆಯೇ ಹೊಸ ಒಂದು ಪ್ರತಿಭೆಗಳಿಗೆ ಅವಕಾಶ ಕೊಡಿ. ಈಗ ಸೀರಿಯಲ್ಸಲ್ಲಿ ಅಷ್ಟೇ, ಪ್ರತಿ ಚಾನಲ್ಲು ನೋಡಿ, ಪ್ರತಿ ಚಾನಲಲ್ಲೂ ಸೇಮ್ ಆರ್ಟಿಸ್ಟ್ಗಳು, ಸೇಮ್ ಮುಖಗಳನ್ನೇ ನೋಡ್ತಾ ಇರ್ತೀವಿ. ಹೊಸಬರಿಗೆ ಅವಕಾಶ ಇಲ್ಲ. ಹೊಸಬ್ರು ಪ್ರಯತ್ನ ಮಾಡಬೇಕು ಅಂದರೆ ಏನೇನೋ ಸ್ಟೋರಿಗಳು ಕೇಳ್ಕೊಂಬಿಟ್ಟಿದ್ದೀವಿ ನಾವು, ಹಂಗಿರತ್ತೆ ಹಿಂಗಿರತ್ತೆ. ಕೆಲವರು ಹೆದರ್ಕೊಳ್ತಾರೆ ಪ್ರಯತ್ನ ಪಡಲಿಕ್ಕೆ, ಯಾಕೆಂದರೆ ಸುಮಾರು ಒಳ್ಳೆ ಸುದ್ದಿಗಳು ಕೇಳೋದಕ್ಕಿಂತ ಕೆಟ್ಟ ಸುದ್ದಿಗಳು ತುಂಬ ಕೇಳಿ ಆಯಿತು. ಸಾಮಾನ್ಯ ಜನರಿಗೆಲ್ಲ ಗೊತ್ತಿರುತ್ತೆ, ನಾನು ಅದನ್ನು ನಾನು ಕ್ಯಾಮ್ರಾ ಮುಂದೆ ಹೇಳಲಿಕ್ಕೆ ಇಷ್ಟಪಡಲ್ಲ. ಸೊ ಏನಂದರೆ ಇದು ಒಂದು ಸರಸ್ವತಿ ಇರುವಂಥ ಜಾಗ, ಇದು ಕಲೆ ಅನ್ನೋದು ಎಲ್ರಿಗೂ ಒಲಿಯಲ್ಲ. ಸೊ ಹಾಗಿರುವಾಗ ಯಾರೋ ಒಂದು ಕಲೆನಲ್ಲಿ ಒಂದು ಒಳ್ಳೆ ಪ್ರತಿಭೆ ತೋರಿಸ್ತಾರೆ ಅಂಥವ್ರಿಗೆ ಅವಕಾಶ ಕೊಡಿ. ಬೇರೆ ಏನೇ ಇತ್ತು ಅಂದ್ರೂ ಈ ಜಾಗದಿಂದ ಹೊರಗಡೆ ಇಟ್ಕೊಳ್ಳಿ ಅಂತ ಹೇಳಲಿಕ್ಕೆ ನಾನು ಖಂಡಿತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಸರಸ್ವತಿಗೆ ಅವಮಾನ ಆಗೋದು ಬೇಡ ಈ ಜಾಗದಲ್ಲಿ ಅಂತ ನನ್ನ ಹಂಬಲ್ ರಿಕ್ವೆಸ್ಟು. ನಮ್ಮಂಥ ಆರ್ಟಿಸ್ಟ್ಗಳು ನಾವು ತುಂಬ ಆಸೆ ಇಟ್ಕೊಂಡು ಹುಚ್ಚಿಟ್ಕೊಂಡು ಬೆಳಿಬೇಕು, ಏನೋ ಹೆಸರು ಮಾಡಬೇಕು ಅಂತ ಬಂದಿರೋರಿಗೆ ತುಂಬಾ ಮೋಸ ಆಗ್ತಾ ಇದೆ. ಸಿನಿಮಾದಲ್ಲಿ ಸಿಗ್ತಾ ಇದೆ. ನನಗೇನಂತಂದರೆ ಈ ಇಂಡಸ್ಟ್ರಿಲಿ ನಾನು ಪಡ್ಕೊಂಡಿರೋದಕ್ಕಿಂತ ನಾನು ಕಳ್ಕೊಂಡಿರೋದು ಜಾಸ್ತಿ ಆಗ್ಬಿಡ್ತು. ಎಲ್ಲಿಗಾದರೂ ಒಂದು ಕಡೆ ಹೋಗ್ತೀವಿ, ಕೆಲವು ಕಡೆ ಪೇಮೆಂಟ್ ಇಲ್ಲ ಮೇಡಮ್, ಲೋ ಬಜೆಟ್ ಮೂವಿ ಅದು ಇದು ಓಕೆ. ಈಗ ಒಂದು ಸ್ವಲ್ಪ ಒಂದು ಸ್ಟೇಜಿಗೆ ಬಂದಿರೋದ್ರಿಂದ ಪೇಮೆಂಟ್ ಕೊಡ್ತಾರೆ, ವಿತೌಟ್ ಪೇಮೆಂಟ್ ನಾನು ಮಾಡ್ತಾ ಇಲ್ಲ. ಬಟ್ ಸ್ಟಾರ್ಟಿಂಗಲ್ಲಿ ಏನಾಗುತ್ತೆ, ಪೇಮೆಂಟ್ ಇಲ್ಲ, ಇದು ನಮಗೆ ಬೆಳಿಬೇಕು ಅನ್ನೋ ಆಸೆಗೋಸ್ಕರ ಎಷ್ಟೆಷ್ಟು ದೂರ ಹೋಗ್ತೀವಿ ನಾವು, ಆಟೋದಲ್ಲಿ ಹೋಗ್ತೀವಿ, ಕ್ಯಾಬಲ್ಲಿ ಹೋಗ್ತೀವಿ, ನಾವೇ ದುಡ್ಡು ಕಳ್ಕೊಂಡಿರೋ ಅವಕಾಶಗಳು ತುಂಬ ಇದ್ದಾವೆ. ತುಂಬಾ ಟೈಮ್ ನಾನು ಆ ಥರ ದುಡ್ಡು ಕಳ್ಕೊಂಡಿದ್ದೀನಿ ನಾನು. ನನಗೆ ಪೇಮೆಂಟ್ ಬಂದಿರೋದಕ್ಕಿಂತ ನಾನು ಕಳ್ಕೊಂಡಿರೋದೇ ಜಾಸ್ತಿ. ಸೊ ಹೊರಗಡೆ ಜನರಿಗೆ ನೋಡ್ಕೊಂಡು ನೋಡೋರ್ಗೆ ಏನಂತ ಅನಿಸುತ್ತೆ, ಓ ಆರ್ಟಿಸ್ಟ್ಗಳು ಅವ್ರಿಗೇನಪ್ಪ ಕಡಿಮೆ, ಅವ್ರಿಗೇನು ಬೇಕಾದಷ್ಟು ದುಡ್ಡು, ಸುಳ್ಳು. ಯಾಕೆಂತಂದರೆ ಎಸ್ಪೆಷಲಿ ಹುಡುಗರಿಗಂತೂ ಪಾಪ ತುಂಬ ಕಷ್ಟಪಡ್ತಾರೆ. ಲೇಡೀಸ್ಗಾದರೂ ಅಟ್ಲೀಸ್ಟ್ ಸಣ್ಣ ಪುಟ್ಟ ಪೇಮೆಂಟ್ಗಳು ಕೊಟ್ಟಿರ್ತಾರೆ, ಓಕೆ ಅನ್ವೆ ಕನ್ವೆನ್ಸ್ ಕೊಡ್ತಾರೆ, ಇದು ಮಾಡ್ತಾರೆ, that is fine. ಯಾಕೆಂದರೆ ಬೆಳಿಬೇಕು ಅಂತ ಹುಚ್ಚಿರೋರು ಏನೋ ಒಂದು ಕಷ್ಟಪಡಬೇಕು, ಬರ್ತಾರೆ ನಿಜ. ಹಾಗಂತ ನಾವು ಬರೀ ಕಳ್ಕೊತಾನೆ ಇತ್ತು ಅಂತಂದರೆ ನಾವು ಬೆಳೆಯೋದು ಯಾವಾಗ? ನಮಗೂ ಒಂದು ಏನೋ ಒಂದು ಸಂಪಾದನೆ ಮಾಡ್ಬೇಕಂತ ತಲೆಯಲ್ಲಿ ಇರತ್ತಲ್ವ. ಸೊ ಎಲ್ಲರಿಗೂ ಒಂದು ಈಕ್ವಲ್ ಇದನ್ನು ಕೊಡಿ, ಆ ಕಲೆಗೊಂದು ಬೆಲೆ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇನ್ನು ಇನ್ನು ಏನು ಹೇಳಬೇಕಂತಂದರೆ, ಜನರಿಗೆ ಒಂದು ಹಂಬಲ್ ರಿಕ್ವೆಸ್ಟ್, ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ, ನಮ್ಮ ಕನ್ನಡ ಇಂಡಸ್ಟ್ರಿನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ತುಂಬಾ ಬೇಜಾರಾಗ್ತಾ ಇದೆ ನನಗೆ. ಯಾಕೆಂತಂದರೆ ನನಗೆ ಇತ್ತೀಚೆಗೆ ಒಂಥರ ಒಂದೊಂದ್ಸರಿ ನಾನು ಮುಂಚೆ ತುಂಬ ಜನ ಡೈರೆಕ್ಟರ್ಸ್ನ ಕಾಂಟ್ಯಾಕ್ಟ್ ಮಾಡ್ತಿದ್ದೆ, ಪ್ರೊಡ್ಯೂಸರ್ಸ್ನ ಕಾಂಟ್ಯಾಕ್ಟ್ ಮಾಡ್ತಿದ್ದೆ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲರೂ ಬರೀ ದೊಡ್ಡ ಸ್ಟಾರ್ ಮೂವಿ ನೋಡ್ತಾರೆ, ಇದು ಮಾಡ್ತಾರೆ ಅಂದಾಗ ನಮಗೆ ಒಂಥರ ಅದು ಡಿಮೋಟಿವೇಶನ್ನು. ಅಯ್ಯೋ ಬಿಡು, ಯಾವುದಾದ್ರೂ ಅವಕಾಶ ಸಿಕ್ಕಿದ್ರೆ ಮಾಡೋಣ, ಇಲ್ಲಾಂದರೆ ಬೇರೆ ಏನಾದ್ರು ಮಾಡೋಣ ಅನ್ನೋಷ್ಟ್ರವರೆಗೂ ಬೇಜಾರಾಗಿದೆ ಇವಾಗ. ಆದ್ರೂ ಕೆಲವು ಹುಡ್ಕೊಂಡು ನನ್ನ ಫೋನ್ ಮಾಡ್ತಾ ಇದ್ದಾರೆ, ಅವಕಾಶಗಳು ಬರ್ತಾ ಇದೆ. ರೀಸೆಂಟಾಗಿ ನಾನು ಕರಿಮಣಿ ಮಾಲೀಕ ನೀನಲ್ಲ ಅಂತ ಒಂದು ಮೂವಿ ಮಾಡ್ತಾ ಇದ್ದೀನಿ, ಶೂಟಿಂಗ್ ನಡೀತಾ ಇದೆ. ಸೊ ಅದು ಹುಚ್ಚು ಹೋಗಲ್ಲ, ನಾವೂ ಬಿಡಲ್ಲ. ಬಟ್ ಏನಂದರೆ ಜನ ಮಾತ್ರ ಥಿಯೇಟ್ರಲ್ಲೇ ಬಂದು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much. And Abhay ಅವ್ರಿಗೆ ಈ ಚಾನಲಿಂದ ನನ್ನ ಇಂಟರ್ವ್ಯೂ ಮಾಡ್ತಾ ಇರೋದಕ್ಕೋಸ್ಕರ thanks a lot Abhay, and ನಿಮ್ಮ ಚಾನಲ್ಗೆ ಆಲ್ the best.